ನಮಸ್ಕಾರ, Nutri Couple ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬ್ರೌನ್ ಟಾಪ್ ಮಿಲ್ಲೆಟ್ಸ್ ಅಥವಾ ಕೊರಳೆ ಸಿರಿಧಾನ್ಯನ ಬಳಸಿ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ಪು ಕೊರಳೆ ಅಥವಾ ಬ್ರೌನ್ ಟಾಪ್ ಸಿರಿಧಾನ್ಯ, 1 ಕಪ್ಪು ಹಸಿ ಬಟಾಣಿ, ಅರ್ಧ ಕಪ್ಪು ಗೋಬಿ, ನೀರು, 2 ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, 1 ಸ್ಪೂನು ಸೋಂಪು ಕಾಳು, ಚಕ್ಕೆ ಅರ್ಧ ಇಂಚು, ಲವಂಗ 4, ಏಲಕ್ಕಿ 2, ಮರಾಠ ಮೊಗ್ಗು 1 ಮತ್ತು ಪಲಾವ್ ಎಲೆ 2. ಮಸಾಲೆ ರುಬ್ಕೊಳ್ಳೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಕೊತ್ತಂಬರಿ, ಪುದೀನ, 5 ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ತೆಂಗಿನಕಾಯಿ ಅರ್ಧ ಕಪ್ಪು. ಹಸಿ ತೆಂಗಿನಕಾಯಿ ಇದ್ದರೆ ಒಳ್ಳೆಯದು, ನಾನಿಲ್ಲಿ ಒಣ ತೆಂಗಿನಕಾಯಿ ಉಪಯೋಗಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 2 ಸ್ಪೂನ್ ಎಣ್ಣೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಯೂಶ್ವಲ್ ಆಗಿ ಈ ಕಪ್ನ ಬಳಸ್ತೀನಿ ನನ್ನ ಎಲ್ಲ ಅಡುಗೆಗಳಿಗೆ. ಇದು 1 ಕಪ್ ಅಳತೆ. ನಾನು ಈ AMC ಕುಕ್ವೇರ್ನ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ 1-2 ಸ್ಪೂನು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಇಲ್ಲದೇನೂ ಮಾಡ್ಬೋದು, ತೋರ್ಸೋದಕ್ಕೋಸ್ಕರ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ನಾನು ಸೋಂಪು, ಚಕ್ಕೆ, ಲವಂಗ, ಮೊರಾಟ್ ಮೊಗ್ಗು ಮತ್ತು ಬೇಲೀಫ್ ಇದನ್ನೆಲ್ಲ ಹಾಕ್ಕೊಂಡು ಒಂದೆರಡು ಮಿಕ್ಸ್ ಕೊಡ್ತಾ ಇದ್ದೀನಿ. ಸೊ ಈಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಸ್ವಲ್ಪ ಹುರ್ಕೊಳ್ಳೋಣ ಅಂತ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರಿಬೇಕಾಗತ್ತೆ. ನಾನಿವತ್ತು ಕೊರಳೆ ಸಿರಿಧಾನ್ಯನ ಉಪಯೋಗಿಸ್ತಿದ್ದೀನಿ. ಈ ಅತಿ ಹೆಚ್ಚಿನ ನಾರಿನಾಂಶ, ಶುದ್ಧೀಕರಣ ಅಂದರೆ ಡಿಟಾಕ್ಸಿಫಿಕೇಶನ್ ಗುಣಗಳಿರುತ್ತೆ ಮತ್ತು ಸುಲಭವಾಗಿ ಜೀರ್ಣಕ್ರಿಯೆ ಮತ್ತು ಪರಿಸರ ಸ್ನೇಹಿ ಇದ್ದು ಇದು ಆರೋಗ್ಯಪೂರ್ಣ ಜೀವನಕ್ಕೆ ಅತಿ ಉತ್ತಮವಾದಂಥ ಆಯ್ಕೆ. ಈಗ ನಾವು ಮಸಾಲೆ ಮಾಡ್ಕೊಳ್ಳೋಣ. ನಾನು ಇದನ್ನೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಇದಕ್ಕೆ 1 ಸ್ಪೂನು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತೆ. ಸೊ ಈಗ ಈ ಬಾಣಲಿಗೆ ನಾನು ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಂದು ಅರ್ಧ ಗೋಬಿ ಹಾಕ್ಕೊಂಡು ಒಂದೆರಡು ಸತಿ ಡ್ರೈ ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ನಾನು ಮಸಾಲೆ ಮಾಡ್ಕೊಂಡಿದ್ದೀನಲ್ಲ, ಆ ಮಸಾಲೆನೂ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ಸ್ವಲ್ಪ ಮಸಾಲೆನಲ್ಲೇ ಹುರ್ಕೊಳ್ಳೋಣ, ಯಾಕಂದರೆ ಹಸಿ ವಾಸನೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ನಿಮಿಷ ಹುರ್ಕೊಂಡ್ಮೇಲೆ ಮಸಾಲೆನೆಲ್ಲ ನೀಟಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕೊಳ್ಳೋಣ. ನಾನು ಈ ಕೊರಳೆ ಸಿರಿಧಾನ್ಯಕ್ಕೆ 1 ಕಪ್ ಸಿರಿಧಾನ್ಯಕ್ಕೆ 2 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಸೊ ನೀವು ನೋಡ್ಕೊಳ್ಳಿ, ಆಲ್ರೆಡಿ ನೀರು ಇದೆ. ಸೊ ಈಗ ಎಷ್ಟು ನೀರು ಹಾಕೋಬೇಕು ಅಂತ ಅಳತೆ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸೊ ನಾನೀಗ ಕೊರಳೆನ ನಾನು 8 ಅವರ್ ನೆನೆಸಿಟ್ಕೊಂಡಿದ್ದೆ. ಇದನ್ನು ನಾನಿವಾಗ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೇಕಾಗಿರೋ ಅಷ್ಟು ನೀರು ಹಾಕ್ಕೊಂಡು, ಉಪ್ಪು ಆಲ್ರೆಡಿ ಸ್ವಲ್ಪ ಹಾಕ್ಕೊಂಡಿದ್ವಿ, ನೋಡಿಕೊಂಡು ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ನಾವು ಲಿಡ್ನ ಮುಚ್ಕೊಳ್ಳೋಣಂತೆ. ನಾನು ಇದು ಸೆಕಿ ಕ್ವಿಕ್ ಲಿಡ್ ತೊಗೊಂಡಿದ್ದೀನಿ. ಇದನ್ನು ಲಾಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ ರೆಡ್ ಕಲರು. ಟರ್ಬೋಗ್ ಬರೋವರೆಗೂ ವೆಯ್ಟ್ ಮಾಡೋಣ ಅಂತೆ. ನೋಡಿ, ಟರ್ಬೋಗ್ ಬಂದಿದೆ, ಆಫ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇದು 60 ಡಿಗ್ರಿವರೆಗೂ ಬಂದಿದೆ. ಸೊ ಈಗ ಬಂದ ಮೇಲಿಂದ ಇದು ಯೂಶಲಿ ಪ್ರೆಷರ್ನ ರಿಲೀಸ್ ಮಾಡಿರತ್ತೆ. ಇಲ್ಲಿ ನಾನು ಯೆಲ್ಲೋ ಕಲರ್ ಒತ್ತಿದ್ರೆ ಪ್ರೆಷರ್ ಇರೋದಿಲ್ಲ, ನೀವು ಆರಾಮಾಗಿ ಓಪನ್ ಮಾಡ್ಬೋದು. ಬನ್ನಿ ಈಗ ಓಪನ್ ಮಾಡಿ ಹೇಗಾಗಿದೆ ನಮ್ಮ ಪುಲಾವ್ ಅಂತ ನೋಡೋಣಂತೆ. ವಾವ್, ಸೂಪರಾಗಿ ಆಗಿದೆ, ಘಮ ಘಮ ಅಂತ ಇದೆ, ಹೆಲ್ದಿ ಆಗಿದೆ. ಏನಕ್ಕೆ ಅಂದರೆ ಇದರಲ್ಲಿ ಎಲ್ಲ ನ್ಯೂಟ್ರಿಷನ್ ಕಂಟೆಂಟ್ಸು ಇದ್ರೊಳಗಡೆನೇ ಇದೆ. ಕೊರಳೆಲಿರುವಂತಹ ನ್ಯೂಟ್ರಿಷನ್ ಕಂಟೆಂಟ್ ಇರ್ಬೋದು, ಬಟಾಣಿ, ಗೋಬಿ ಎಲ್ಲನೂ ಇದ್ರೊಳಗೆ ಇದೆ. ಹಾಗಾಗಿ ನಾವು ಇದನ್ನ ಎಷ್ಟು ತಿಂತೀವೋ ಅಷ್ಟು ಹೆಲ್ದಿಯಾಗಿರ್ತೀವಿ. ಆಗ್ಲೇ ಹೇಳ್ದಂಗೆ ಕೊರಳೆನಲ್ಲಿ ಡಿಟಾಕ್ಸಿಫಿಕೇಶನ್ ಅಂದ್ರೆ ವಿಷಹರಣ ಗುಣಗಳಿದೆ. ಇತರೆ ಸಿರಿಧಾನ್ಯಗಳಿಂದ ಕೊರಳೆ ದೇಹವನ್ನು ಶುದ್ಧಗೊಳಿಸುತ್ತೆ. ಲಿವರ್ ಇರ್ಬೋದು, ಕಿಡ್ನಿಗೆ ಹಾನಿಕರ ಆಗುವಂತಹ ಎಲ್ಲ ಟಾಕ್ಸಿನ್ಸ್ಗಳನ್ನು ಹೊರ ಹಾಕುತ್ತೆ. ಮತ್ತು ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಅಸಿಡಿಟಿ ಆಗಲಿ, ಹೊಟ್ಟೆ ಉಬ್ಬರ ಇಂಥದನ್ನ ತಪ್ಪಿಸುತ್ತೆ. ಮನು, ಒಳ್ಳೆ ಸಂಬಂಧ ಬೆಳಿಬೇಕಾದ್ರೆ ನಾನು ಅನ್ನೋದಕ್ಕಿಂತ ನಾವು ಅನ್ನೋದು ಅಗತ್ಯ ಅಲ್ವೇನ್ರಿ? ಒಟ್ಟಿಗೆ ನಿರ್ಧಾರಗಳನ್ನ ನಾವು ಮಾಡಬೇಕು, ಪರಸ್ಪರ ಕನಸುಗಳನ್ನು ಬೆಂಬಲಿಸಬೇಕು, ಮತ್ತೆ ಅಹಂ ಅಥವಾ ಈಗೋ ಅಂತ ನಾವೇನು ಹೇಳ್ತೀವಲ್ಲ ಇದನ್ನು ಬಿಟ್ಟು ಒಟ್ಟಿಗೆ ಬಾಳ್ಬೋದು. ಒಂದು ಸ್ಟ್ರಾಂಗ್ ರಿಲೇಶನ್ಶಿಪ್ ಬೆಳಿಬೇಕಾದ್ರೆ ಪರಸ್ಪರ ಗೌರವ, ಅರಿವು ಮತ್ತೆ ಸಂತೋಷನ ಹಂಚ್ಕೊಳ್ಳೋಂತಹದ್ದು ತುಂಬಾ ಮುಖ್ಯ. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಡಿಗೆಯೊಂದಿಗೆ ಹೊಸ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನಿಮ್ಮ ಪ್ರೀತಿಯ Nutri Couple. ನಮಸ್ಕಾರ.